ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಯ ಬೀಳ್ಕೊಡುಗೆಯ ಭಾಷಣ. ಈ ಒಂದು ವಿದ್ಯಾರ್ಥಿಯ ಬೀಳ್ಕೊಡುಗೆಯ ಭಾಷಣದ ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶುಭ ಮುಂಜಾನೆಯ ನಮಸ್ಕಾರಗಳು. ಎಲ್ಲರಿಗೂ ಶುಭ ಮುಂಜಾನೆಯ ನಮಸ್ಕಾರಗಳು. ಎಲ್ಲ ನನ್ನ ಪ್ರೀತಿಯ ಶಿಕ್ಷಕರಿಗೆ ನಮಸ್ಕಾರಗಳು. ಎಲ್ಲ ನನ್ನ ಪ್ರೀತಿಯ ಶಿಕ್ಷಕರಿಗೆ ನಮಸ್ಕಾರಗಳು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಪ್ಪ ಅಮ್ಮ ಜನ್ಮದಾತರಾದರೆ ಬದುಕಿಗೆ ಭವಿಷ್ಯ ಕೊಟ್ಟ ಶಿಕ್ಷಕರೇ ನಿಮಗೆ ಕೋಟಿ ವಂದನೆ. ಅಪ್ಪ ಅಮ್ಮ ಜನ್ಮದಾತರಾದರೆ ಬದುಕಿಗೆ ಭವಿಷ್ಯ ಕೊಟ್ಟ ಶಿಕ್ಷಕರೇ ನಿಮಗೆ ಕೋಟಿ ವಂದನೆ. ಒಂದು ಕಲ್ಲು ಸುಂದರವಾದ ಮೂರ್ತಿಯಾಗಿ ಮಾರ್ಪಾಡು ಮಾಡಲು, ಒಂದು ಕಲ್ಲು ಸುಂದರವಾದ ಮೂರ್ತಿಯಾಗಿ ಮಾರ್ಪಾಡು ಮಾಡಲು ಅದರ ಹಿಂದೆ ಒಬ್ಬ ಅತ್ಯುತ್ತಮ ಶಿಲ್ಪಿ ಇದ್ದೇ ಇರ್ತಾರೆ. ಒಂದು ಕಲ್ಲು ಸುಂದರವಾಗಬೇಕಾದ್ರೆ ಆ ಮೂರ್ತಿಯ ಕೈವಾಡ ಆಗಿರ್ಬೋದು, ಆ ಮೂರ್ತಿಯ ಕೆತ್ತನೆ ಆಗಿರ್ಬೋದು, ಅದರ ಹಿಂದೆ ಒಂದು ಶಿಲ್ಪಿ ಇದ್ದೇ ಇರ್ತಾನಲ್ವ. ಅದರಂತೆಯೇ ಒಬ್ಬ ವಿದ್ಯಾರ್ಥಿಯ ಸಾಧನೆಯ ಬೆನ್ನ ಹಿಂದೆ ಶಿಕ್ಷಕರು ಎಂಬ ಶಿಲ್ಪಿ ಇದ್ದೇ ಇರುತ್ತಾರೆ. ಅದೇ ರೀತಿ ಒಬ್ಬ ವಿದ್ಯಾರ್ಥಿ ಹಿಂದೆ ಒಬ್ಬ ಶಿಲ್ಪಿ ಅಂದರೆ ಒಬ್ಬ ಬೆನ್ನ ಹಿಂದೆ ಶಿಕ್ಷಕ ಇದ್ದೇ ಇರ್ತಾರೆ, ಶಿಲ್ಪಿ ಇದ್ದೇ ಇರ್ತಾರೆ. ಆದ್ದರಿಂದ ನಮ್ಮನ್ನು ಸುಂದರವಾದ ಮೂರ್ತಿಯಾಗಿ ಮಾರ್ಪಾಡು ಮಾಡಿದಂಥ ನನ್ನ ಪ್ರೀತಿಯ ಶಿಕ್ಷಕರಿಗೆ ಮತ್ತು ನನ್ನ ಈ ಸುಂದರವಾದ ಶಾಲೆ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮೂರ್ತಿಯಾಗಿ ಮಾರ್ಪಾಡು ಮಾಡಿದಂಥ ನನ್ನ ಪ್ರೀತಿಯ ಶಿಕ್ಷಕರಿಗೆ ಮತ್ತು ನನ್ನ ಈ ಸುಂದರವಾದ ಶಾಲೆ ಎಲ್ಲರಿಗೂ ನನ್ನ ಧನ್ಯವಾದಗಳು. ಬರಿದಾದ ಬುರುಡೆಯಲ್ಲಿ ವಿದ್ಯೆಯ ಬುದ್ಧಿಶಕ್ತಿ ತುಂಬಿದ ಗುರುಗಳೇ ನಿಮಗೆ ವಂದನೆ. ಬರಿದಾದ ಬುರುಡೆಯಲ್ಲಿ ವಿದ್ಯೆಯ ಬುದ್ಧಿಶಕ್ತಿಯ ತುಂಬಿದ ಗುರುಗಳೇ ನಿಮಗೆ ವಂದನೆ. ಕತ್ತಲಾದ ದಾರಿಯಲ್ಲಿ ಬೆಳಕಿನ ಜ್ಯೋತಿ ಬೆಳಗಿದ ಗುರುವೇ ನಿಮಗೆ ನೂರು ವಂದನೆ. ವಿದ್ಯಾರ್ಥಿಯ ಬೀಳ್ಕೊಡುಗೆಯ ಭಾಷಣದಂದು ವಿದ್ಯಾರ್ಥಿಯ ಅನಿಸಿಕೆ ಮಾತುಗಳು ಈ ಒಂದು ಪ್ರಬಂಧದ ಅಥವಾ ಈ ಒಂದು ಭಾಷಣದ ವಿಡಿಯೋಲ್ಲಿ ಒಳಗೊಂಡಿರುವಂಥ ಒಂದು ವಿದ್ಯಾರ್ಥಿಯ ಬೀಳ್ಕೊಡುಗೆ ಭಾಷಣದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.